ನಮ್ಮ ಪಾರ್ಟಿ ಕ್ಯಾಂಡಿಡೇಟು ಫೈನಲೈಸ್ ಮಾಡಬೇಕು. Former home minister, former K P C C ಅಧ್ಯಕ್ಷರು, ಅವರ ಸಲಹೆನೂ ಪಡಿಬೇಕಾಗಿತ್ತು. ಸೊ ಇನ್ನು ಯಾವುದ್ಯಾವುದು ಕೇಸಸ್ ಪೆಂಡಿಂಗ್ ಇದೆ, ಅದಕ್ಕೆ ಅವ್ರದ್ದೆಲ್ಲ ಸಲಹೆನ ತಗೋಬೇಕಾಯಿತು. ಅದಕ್ಕೆ ಬಂದು ನಾನು ಚರ್ಚೆ ಮಾಡ್ತಾಯಿದ್ದೀನಿ. ಈಗ ಈ ವಿಚಾರ ಏನು ತಾವೇನು ಪ್ರಸ್ತಾವನೆ ಮಾಡ್ತಾಯಿದ್ದೀರಿ, ಮಾಧ್ಯಮದಲ್ಲಿ ಏನು ಬರ್ತಾ ಇದೆ, ಅದಕ್ಕೆ ಹೋಮ್ ಮಿನಿಸ್ಟ್ರ್ ಇದ್ದಾರೆ. ಹೋಮ್ ಮಿನಿಸ್ಟ್ರು ನೋಡಿಕೊಂಡು ಹೋಮ್ ಮಿನಿಸ್ಟ್ರು ಬ್ರೀಫ್ ಮಾಡ್ತಾರೆ. ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ, ವಿಚಾರ ಗೊತ್ತಾಯ್ತು ಅಷ್ಟೇ ನಮಗೆ. ಬಟ್ ನಾವು home minister is there, he will brief everything.
ಸೂಕ್ಷ್ಮವಾದ ವಿಚಾರ ಸರ್, ಸರ್ಕಾರ ಹೇಗೆ ಹ್ಯಾಂಡಲ್ ಮಾಡುತ್ತೆ ಅಂತ?
ನೋಡಿಯಪ್ಪ, ಹೋಮ್ ಮಿನಿಸ್ಟ್ರ್ ಇದ್ದಾರೆ, ಅದಕ್ಕೋಸ್ಕರ ಹೋಮ್ ಮಿನಿಸ್ಟ್ರ್ ಇದ್ದಾರೆ, Very competent home minister ಇದ್ದಾರೆ, ಅರ್ಥ ಆಯ್ತಾ?
ಹಾಂ sir.
ನಾವು ಕಾನೂನು ಏನು ಹೇಳ್ತದೋ ಅವರು ಅವರು ಅದಕ್ಕೆ ಮಾತಾಡ್ತಾರೆ. ನಾನು ಇದಕ್ಕೆ ಇಂಟರ್ಫಿಯರ್ ಆಗೋಕ್ಕೆ ಮಾತಾಡೋಕ್ಕೆ ಇಲ್ಲ. ನಾನು ಪ್ಯೂರ್ಲಿ ಪಾಲಿಟಿಕ್ಸ್ ಮಾತಾಡೋಕ್ಕೆ ಬಂದಿದ್ದೀನಿ.
ಸರ್, ಈಗ ಪಟ್ಟಿ ಎಲ್ಲ ಫೈನಲ್ ಆಯ್ತಾ ಸರ್ ರಾಜ್ಯದ್ದೆಲ್ಲ?
ಸರ್, ಸಿ ಸಿ ಸಭೆ ಸಿ ಸಿ ಸಭೆ ಸೋಮವಾರಕ್ಕೆ ಮುಂದೂಡಿಕೆ ಆಗಿದೆ ಸರ್. ಆ, ಅವತ್ತು ಅನೌನ್ಸ್ ಆಗ್ಬೋದಾ ಸರ್?
ನೋಡಿ, ಖರ್ಗೆ ಸಾಹೇಬರು ಬೆಂಗಳೂರಲ್ಲಿದ್ದಾರೆ. ಅವರು ನಿನ್ನೆ ಅವ್ರ ಕಣ್ಣೇನೋ ಟೆಸ್ಟಿಂಗೋಸ್ಕರ ಅವರು ಡಾಕ್ಟರ್ ಹತ್ರ ಟೈಮ್ ತೊಗೊಂಡಿದ್ರಂತೆ, ಅದಕ್ಕೆ ಅವ್ರು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಪ್ರೆಸ್ ಕಾನ್ಫರೆನ್ಸು ಅಡ್ರೆಸ್ ಮಾಡ್ತಾ ಇದ್ದಾರೆ. ನಮ್ಮ ಕೆಲವು ಎ ಐ ಸಿ ಸಿ ಕೆಲವು ವಿಚಾರ ಇದೆ, K P C C press conference address ಮಾಡ್ತಾರೆ.
ಸರ್, ಬಿಜೆಪಿಯಲ್ಲಿ ಕೊಪ್ಪಳ, ಬೆಳಗಾವಿ ಅವರೆಲ್ಲ ಸ್ವಲ್ಪ ಇದಿದೆ.
ಅವೆಲ್ಲ ಆ ಬಿ ಜೆ ಪಿಯವ್ರದವ್ರು ಅವ್ರು ನೋಡ್ಕೋತಾರೆ ಬಿಡಿ, ಅವ್ರೇನು ಬಿ ಜೆ ಪಿಯವ್ರು ಬೇಕಾದಷ್ಟು ಏನೋ ಮಾಡ್ತಾರೆ.
ಸರ್, ಈಗ ಕಾಂಗ್ರೆಸ್ ಅಲ್ಲೆಲ್ಲ ಕ್ಲಿಯರ್ ಆಯ್ತಾ ಸರ್ ಪಟ್ಟಿ ಎಲ್ಲ?
ಆ ಅಸಮಾಧಾನವನ್ನ ಕಾಂಗ್
ಎಲ್ಲ ಒಮ್ಮತದಿಂದ ಎಲ್ಲ ನಾಯಕರಿಂದ ಅಭಿಪ್ರಾಯ ಸಂಗ್ರಹ ಮಾಡಿ.
ಕಾಂಗ್ರೆಸ್ಸಲ್ಲಿ ನಾವೆಲ್ಲ ನಮ್ಮಲ್ಲೆಲ್ಲ ಒಮ್ಮತನೇ ಇದೆ.
ಹಾಂ ಸರ್,
ನಾವು ಅದನ್ನು ಡೆಲ್ಲಿಲಿ ಇಡ್ತೀವಿ.
ಓಕೆ.
ನಾವೇನಿದ್ರು ಈ ನಮ್ಮ ವಿಚಾರನ ಸಂಗ್ರಹ ಮಾಡಿ ನಾವು ಅಲ್ಲಿ ಸಲ್ಲಿಸೋದು ಅಷ್ಟೇ ನಮ್ಮ ಕೆಲಸ.
ಸರ್, ಈಗ ಬಿಜೆಪಿ.